Hi, hello, Namaskara. Welcome back to my channel. So ಇವತ್ತಿನ vlog ಏನಂದರೆ ದಸರಾ ಹಬ್ಬದ ದಿನದ vlog. ನಾವು ಕೆನಡಾದಲ್ಲಿ ದಸರಾ ಹಬ್ಬ ಎಲ್ಲ ಯಾವ ರೀತಿ ಮಾಡ್ಕೊಂಡ್ವಿ ಏನು ಅಂತ ಹೇಳ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಲೈಕ್ ಮಾಡಿ, ವಿಡಿಯೋನ ಕಂಟಿನ್ಯೂ ಮಾಡಿ. ಪ್ಲೀಸ್ ಲೈಕ್ ಮಾಡಿ, ತುಂಬ ಜನ ಲೈಕ್ ಮಾಡ್ತಾ ಇಲ್ಲ, ಪ್ಲೀಸ್ ಲೈಕ್ ಮಾಡಿ, ವಿಡಿಯೋನ ಕಂಟಿನ್ಯೂ ಮಾಡಿ. ಇನ್ನು ಮಾರ್ನಿಂಗು ನಾನು ಜಿಶುನ ಬ್ರೇಕ್ಫಾಸ್ಟ್ ಮಾಡಿಬಿಟ್ಟು ಅವ್ನ ಬಾಕ್ಸ್ಗೆಲ್ಲ ಕಟ್ಬಿಟ್ಟು ಅವ್ನ ಸ್ಕೂಲ್ ಕಳಿಸ್ಬಿಟ್ಟು, ಇವತ್ತು ಸ್ಕೂಲಿದೆ. ಇನ್ನು ಅವ್ನು ಸ್ಕೂಲ್ಗೆ ಹೋದ್ಮೇಲೆ ಮತ್ತೆ ಕೃತಿಕಾ ಎದ್ದೊಳಿದ್ಮೇಲೆ ಇನ್ನು ಅವಳಿಗೂ ಬ್ರೇಕ್ಫಾಸ್ಟ್ ತಿನ್ನಿಸ್ಬಿಟ್ಟು ಆಮೇಲೆ ನಾನು ಹಬ್ಬಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ನಿನ್ನೆ ಸ್ವಲ್ಪ ಕ್ಲೀನ್ ಮಾಡ್ಕೊಂಡಿದ್ದೆ. ಇನ್ನು ಜಿಶು ಸ್ಕೂಲ್ಗೆ ಹೋದ್ಮೇಲೆ ಮತ್ತೆ ಮನೆಯೆಲ್ಲ ಕ್ಲೀನಾಗಿ ಒರೆಸ್ಕೊಂಡು ಕ್ಲೀನ್ ಮಾಡಿಕೊಂಡೆ. ಆಮೇಲೆ ಕೃತಿಕಾ ಎದ್ದೊಳಿದ್ಮೇಲೆ ಅವಳಿಗೂ ಸ್ನಾನ ಮಾಡಿಸ್ಬಿಟ್ಟು ಇನ್ನು ನಾನು ಸ್ನಾನ ಮಾಡಿಕೊಂಡು ಇನ್ನು ಪೂಜೆ ಈವ್ನಿಂಗ್ ಮಾಡೋಣ ಅಂದ್ಕೊಂಡೆ, ಜಿಶು ಸ್ಕೂಲಿಂದ ಬಂದಮೇಲೆ ಮಾಡೋಣ ಹೇಳು ಅಂತೇಳ್ಬಿಟ್ಟು. ಬಟ್ ಈ ಥರ ಹಬ್ಬದ ಟೈಮಲ್ಲಿ ನಾನು ಪೂಜೆ ಆಗೋವರೆಗೂ ನಾನೇನೂ ತಿನ್ನಲ್ಲ. ನಾರ್ಮಲಾಗಿ ಯಾವಾಗೂ ಉಪವಾಸ ಇರೋದಿಲ್ಲ. ಹಬ್ಬದ ಟೈಮಲ್ಲಾದರೂ ಸ್ವಲ್ಪ ಪೂಜೆ ಮಾಡೋವರೆಗೂ ಹಾಗೆ ಇರೋಣ ಅಂತೇಳ್ಬಿಟ್ಟು ನಾನು ಯಾವತ್ತೂ ಊಟ ಮಾಡಲ್ಲ ಪೂಜೆ ಆಗೋವರೆಗೂ. ಸೊ ಹಾಗಾಗಿ ಇನ್ನು ಈವ್ನಿಂಗ್ವರೆಗೂ ಇರೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಸರಿ ಪೂಜೆ ಒಂದು ಮಾಡ್ಕೊಂಬಿಡೋಣ, ಇನ್ನು ಕಾರ್ ಪೂಜೆ ಅದೆಲ್ಲ ಜಿಶು ಬಂದಮೇಲೆ ಮಾಡೋದು ಹೇಳು ಅಂತ ಹೇಳ್ಬಿಟ್ಟು ಇನ್ನು ಆವಾಗಿನ ಆವಾಗ ಕೃತಿಕಾಗೂ ಟಿಫನ್ ತಿನ್ನಿಸ್ಬಿಟ್ಟು ಇನ್ನು ನಾನು ಹೋಗಿ ಸ್ನಾನ ಮಾಡ್ಕೊಂಡು ಬಂದು ಇಲ್ಲಿ ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನು ನಮ್ಮ ಕಡೆ ಬಂದು ದಸರಾ ಹಬ್ಬಕ್ಕೂ ಒಬ್ಬಟ್ಟು ಅದೇ ರೀ ಮಾಡ್ತಾರೆ. ನಾನು ಪ್ರತಿ ಹಬ್ಬಕ್ಕೂ ಏನು ಒಬ್ಬಟ್ಟು ಮಾಡೋದು ಹೇಳು ಅಂತೇಳ್ಬಿಟ್ಟು ಸರಿ ಸಿಂಪಲಾಗಿ ಮಾಡಿಬಿಡೋಣ ಇವತ್ತೇನಾದ್ರೂ ಅಂತೇಳ್ಬಿಟ್ಟು ಸುಮ್ಮನೆ ಸ್ವಲ್ಪ ಚಿತ್ರಾನ್ನ ಪಾಯಸ ಹಾಗೆ ಕಾಳು ನೆನೆಸಿಟ್ಟಿದ್ದೆ, ಕಾಳು ಉಸ್ಲಿ ಮಾಡಿಬಿಡೋಣ ಹೇಳು ಅಂತೇಳ್ಬಿಟ್ಟು ಅಂದ್ಕೊತಾ ಇದ್ದೀನಿ. ಬೇಗನೂ ಆಗೋಗುತ್ತೆ, ಇನ್ನು ಬೇಗ ಪೂಜೆ ಮಾಡ್ಕೊಂಬಿಡೋಣ 11 o'clock ಒಳಗಡೆ ಅಂತೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ನೋಡಿ, ನಾನು ನಮಗೇನಂದರೆ ಇಲ್ಲಿ ದೊಡ್ಡದಾಗಿದೆ ಸ್ಟೌವು, ಅದಕ್ಕೆ ಒಂದೊಂದ್ರ ಮೇಲೆ ಒಂದೊಂದು ಇಟ್ಬಿಟ್ಟು ಬೇಗ ಆಗೋಗುತ್ತೆ. ಹಾಫ್ ಆನ್ ಅವರ್ಗೆಲ್ಲ ಅಡುಗೆ ಆಗೋಗುತ್ತೆ. ಬೇಗ ಅಂದರೆ ಬೇಗ ಮುಗಿಸ್ಕೊಂಡ್ಬಿಡ್ತೀನಿ. ಯಾವತ್ತೇ ಆಗಲಿ ಅಷ್ಟೇ ಅಡುಗೆ ಬೇಗ ಮುಗಿಯುತ್ತೆ. ಒಂದೊಂದ್ರ ಮೇಲೆ ಒಂದೊಂದು ಇಟ್ಬಿಟ್ಟು ಒಂದೇ ಸರಿಯಾಗಿ ಮಾಡಿಬಿಡ್ತೀನಿ ಒಂದೇ ಟೈಮಲ್ಲಿ. ಒಂದು ಕಡೆ ರೈಸ್ಗೆ ಇಟ್ಟಿದ್ದೀನಿ, ಇನ್ನೊಂದು ಕಡೆ ಪಾಯಸಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಇನ್ನು ಕಾಳೆಲ್ಲ ಆಲ್ರೆಡಿ ಕುಕ್ಕರ್ಗೆ ಹಾಕಿ ವಿಸಿಲ್ ಮಾಡಿಸ್ಕೊಂಡಿದ್ದೆ. ಇನ್ನು ಅದಕ್ಕೆ ಒಗ್ಗರಣೆ ಹಾಕೋದಷ್ಟೇ. ಇನ್ನು ಚಿತ್ರಾನ್ನ ಗೊಜ್ಜು ಮಾಡ್ಕೊಂಡ್ಬಿಟ್ಟು ರೈಸಿಗೆ ಮಿಕ್ಸ್ ಮಾಡಿಬಿಟ್ಟು ನೋಡಿ ಮೂರು ಮಾಡಿದೆ ಅಷ್ಟೇ, ನಾನು ಜಾಸ್ತಿ ಮಾಡೋಕ್ಕೋಗಿಲ್ಲ. ಇನ್ನು ನಾನು ಅಡುಗೆ ಮಾಡ್ತಾಯಿದ್ರೆ ಕೃತಿಕಾ ಏನು ಮಾಡ್ತಾ ಇರ್ತಾಳೆ ನೋಡೋಣ ಬನ್ನಿ.
ಏನಮ್ಮ ಅದು ಸ್ಟಿಕ್ಕರ್ ಹಾಕ್ಕೊಂಡಿದ್ಯಾ ನೀನು? ಅಮ್ಮಗೂ ಹಾಕಿದ್ಯಾ? ಯಾಕೆ ನೋಡು, ಅಮ್ಮಗೂ ಹಾಕಿರೋದು. ಯಾರು ಹಾಕಿರೋದು ಅಮ್ಮಗೆ? ತೆಗಿ ತೆಗಿ. ನಮ್ಮ ಕೃತಿಕಾ ಏನು ಮಾಡ್ತಾ ಇರ್ತಾಳಂದರೆ, ಅಮ್ಮ ಅಡುಗೆ ಮಾಡ್ತಾಯಿದ್ರೆ ನೋಡಿ ಸ್ಟಿಕ್ಕರ್ಸ್ ಎಲ್ಲ ಮನೆಯೆಲ್ಲ ನೋಡಿ, ಫ್ರಿಜ್ಜು ಡೋರು ಏನೂ ಬಿಡಲ್ಲ, ಎಲ್ಲದಕ್ಕೂ ಹಾಕ್ತಾ ಇರ್ತಾಳೆ ಸ್ಟಿಕ್ಕರ್ಸು. ಸೊ ಅವಳ ಕೆಲಸ ಆ ಕೆಲಸ ಏನೋ ಒಂದು ಮಾಡ್ತಾ ಇರ್ತಾಳೆ. ಇಲ್ಲಿ ಯಾವ ಟೇಬಲ್ ಮೇಲೆ ನೋಡಿದ್ರು ಸ್ಟಿಕ್ಕರ್ಸೇ ಇರುತ್ತೆ ನಮ್ಮ ಮನೇಲಿ. ಅವಳಿಗೆ ಅದು ಸ್ಟಿಕ್ಕರ್ಸ್ ಒಂದು ಸಿಕ್ಕಿದ್ರೆ ಸಾಕು, ಇನ್ನೇನು ಬೇಕಿಲ್ಲ ಆಟ ಆಡೋಕ್ಕೆ. ಫುಲ್ಲು ಸ್ಟಿಕ್ಕರ್ಸಲ್ಲೇ ಅಲ್ಲಿ ಇಲ್ಲಿ ನೋಡಿ ಎಷ್ಟೊಂದಿದೆ ಇನ್ನೂ.
ಪಪ್ಪಗೆ ಹಾಕ್ತೀಯಾ ಇವಾಗ? ಅದು ಪಪ್ಪ ಆಫಿ ಮಾಡ್ತಾ ಇದ್ದಾನೆ, ಬಾ. ಬೇಡ ಬೇಡಮ್ಮ, ಹೋಗಿ ಸೈಲೆಂಟಾಗಿ ಹೋಗ್ಬೇಕು. ಓಕೆ, ಸೌಂಡ್ ಮಾಡಬಾರ್ದು. ಸೈಲೆಂಟಾಗಿ ಹೋಗ್ಬೇಕು. ಡೋರ್ಗೆ ಹಾಕದಾ? ಹ್ಞೂ, ಬಾ, ಬಂದ್ಬಿಡು. ಎಲ್ಲ ಹಾಕ್ಕೊಂಡಿದೀಯ ಅದು? ಟಿವಿಗೆಲ್ಲ ಹಾಕ್ಬಾರ್ದು. ಹ್ಞೂನಮ್ಮ. ಕೀಕಾ ಇದ್ದಾಳೆ ಅಲ್ಲಿ. ಏನು ಮಾಡ್ತಾ ಇದ್ದಾಳೆ ಕೀಕಾ? ಅವಳು ಅವಳ ವಿಡಿಯೋಸ್ ಅವಳೇ ನೋಡ್ಕೊತಾ ಇರ್ತಾಳೆ ಮನೆಯಲ್ಲಿ ಯಾವಾಗಾದ್ರೂ. ಯಾರದು? ಅದಿತ್ತು. ಇನ್ನು ಇದ್ಯಾರಿದು? ಇದ್ಯಾರಿದು? ವಿನೂತಾನೆ. ಏ, ಯಾರದು ಹೇಳು? ಯಾರದು? ಅದಿತ್. ಅದಿತ್ ಮಮ್ಮನ? ಹ್ಞೂನಮ್ಮ. ಏನದು? ಪೀಚ್. ಓ, ಯಾವ ಸ್ಟಿಕ್ಕರು ಟಿವಿಗೆಲ್ಲ ಹಾಕಿದೀಯ? ತೆಗಿ ಟಿವಿಗೆ. ಜಜ್ಜಿ ಮಾಡೋಣ ಹೋಗಿ? ಮಾಡೋಣ ಬಾ, ಹೋಗೋಣ. ಟಿವಿ ಆಫ್ ಮಾಡೋಣ. ಅಲೆಕ್ಸಾ, ಸ್ವಿಚ್ ಆಫ್ ಆಯ್ ಟಿವಿ. ಹ್ಞೂ, ನಡಿ, ಜಜ್ಜಿ ಮಾಡೋಣ. ಹ್ಞೂ, ಹೂ ಕಿತ್ಕೊಬರೋಣ. ಹೂವು, ಫ್ಲವರ್ಸ್, ಫ್ಲವರ್ಸ್ ಕಿತ್ಕೊಬರೋಣ ಬಾ. ನಾನು ಹೋಗ್ತೀನಿ. ಗಣೇಶ ಇದು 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 ಗಣೇಶ.
이거
ಈಗ ಗಣೇಶ.
이거
ಹಾಂ, ಗಣೇಶ ಬಿಡಮ್ಮ. ಕೊಡ್, ಅದು ತಗೊಳಲ್ಲ ಜೇಜಿ, ಸುಮ್ಮನೆ ಇಡ್ಬೇಕು ಹಿಂಗೆ ಈ ಥರ ಅಷ್ಟೆ. ಓಕೆ, ಹಾಂ, ಎಲ್ಲಿಡ್ತೀಯಾ?
ಇನ್ನು ನಾನು ಕೃತಿಕಾ ಇಬ್ಬರೇ ಅಲ್ವಾ, ಸೊ ಸ್ವಲ್ಪ ಪ್ರಶಾಂತವಾಗಿ ನಿಧಾನಕ್ಕೆ ಏನು ಇಲ್ದಿರಂಗೆ ನಿಧಾನಕ್ಕೆ ಮಾಡಿಕೊಂಡು ಪೂಜೆ. ಕೃತಿಕಾ ಆಟ ಆಡಿಸ್ತಾ ಹಾಗೆ ನಿಧಾನಕ್ಕೆ ಮಾಡಿಕೊಂಡೆ ಪೂಜೆ ಎಲ್ಲನೂ.
ಜೇಜಿ ಹತ್ರ ಇಡಮ್ಮ.
ನಮಸ್ಕಾರ ಮಾಡ್ಕೋಬೇಕಾ? ಜಿಜಿ ಮಾಡೋಣ ಇವಾಗ? ಓಕೆ.
ನನಗೆ ಇವಾಗ ಕೃತಿಕಾಗ ನೋಡಿ ಅದೇ ಅನಿಸುತ್ತೆ. ಅಂದರೆ ಲಾಸ್ಟ್ ಇಯರ್ ಸಹ ಏನು ಅಷ್ಟು ಗೊತ್ತಾಗ್ತಾ ಇರಲಿಲ್ಲ ಅವಳಿಗೆ, ಎಲ್ಲ ಕೀಳ್ಬಿಡ್ತಾಯಿದ್ರು. ಇವಾಗ ಆ ಥರ ಎಲ್ಲ ನಾನು ಏನು ಮಾಡಿದ್ರೆ ಎಲ್ಲ ಅವಳೇ ಮಾಡಬೇಕು, ಅವಳೇ ನಮಸ್ಕಾರ ಮಾಡ್ತಾಳೆ, ಅವಳೇ ಹೂವು ಇಡಬೇಕು. ನೋಡಿ ಇವಾಗ ತೆಂಗಿನಕಾಯಿ ನೋಡಿರಿ ಎಷ್ಟು ಚೆನ್ನಾಗಿ ನಮಸ್ಕಾರ ಮಾಡ್ಕೊತಾ ಇದ್ದಾಳೆ. ಸೊ ಇವಾಗ ಎಲ್ಲ ಅವಳೇ ಮಾಡಬೇಕು ಅಂತ ಹೇಳ್ತಾ ಇರ್ತಾಳೆ. ಸೊ ತುಂಬ ದೊಡ್ಡವಳಾಗ್ಬಿಟ್ಟಿದ್ದಾಳೆ ಅನಿಸುತ್ತೆ ನನಗೆ ಇವಾಗೆಲ್ಲ. ನಾನು ಇಷ್ಟು ಹೇಳಿದ ಮಾತೆಲ್ಲ ತುಂಬ ಚೆನ್ನಾಗಿ ಕೇಳ್ತಾಳೆ. ಈ ಥರ ನಮ್ಮ ಮನೇಲಿ ಏನಂದರೆ ಅವಳಿಗೆ ಏನಾದರೂ ಕೀಳ್ತಾ ಇರ್ತಾಳಲ್ವ, ಸೊ ಆ ಥರ ಕೀಳಬಾರ್ದು ಬೇಡ ಅಂತಿದ ತಕ್ಷಣ ಸುಮ್ಮನೆ ಆಗ್ಬಿಡ್ತಾಳೆ, ಮತ್ತೆ ಅದನ್ನು ಟಚ್ ಮಾಡೋಕ್ಕೋಗಲ್ಲ. ಅದೊಂದು ಚೆನ್ನಾಗಿ ಕೇಳ್ತಾಳೆ, ಅದೊಂದು ನಂಗೆ ಖುಷಿ ಆಯ್ತಪ್ಪ, ಕೇಳಿದ ಮಾತು ಕೇಳ್ತಾಳೆ ಬಿಡು ಅಂತ ಹೇಳ್ಬಿಟ್ಟು.
ಶುಕ್ಲಂ ಭದ್ರಂ ವಿಷ್ಣು ಶಶಿ ವರ್ಣಂ ಚತುರ್ ಭುಜಂ ಪ್ರಸನ್ನ ವದನಂ ಜಾಯೇ ಸರ್ವ ವಿಘ್ನಪ ಶಾಂತಿ. ಅನ್ನ ಕೊಟ್ಟರೆ ಒಳ್ಳೆಯದಾಗಲಿ. ಬಾಬಾ ಸಾಯಿಬಾಬಾ ಗೋವಿಂದ.
ಇನ್ನು ಪೂಜೆ ಮಾಡಿಕೊಂಡು ಇನ್ನು ನಾವು ಊಟ ಮಾಡಿಬಿಟ್ಟು ಆಮೇಲೆ ಕೃತಿಕಾಗೆ ಮಲಗಿಸ್ಬಿಟ್ಟೆ. ಕೃತಿಕಾ ಮಲಗಿದ್ದಾದಮೇಲೆ ಇನ್ನು ಜಿಶು ಬಂದ ಸ್ಕೂಲಿಂದ.
Hello.
I couldn't wash my bike because this splash pad is not turning on anymore.
Okay. Okay, ಇಲ್ಲೇ ನನ್ನ ಮನೆಯಲ್ಲಿ ಕ್ಲಾತ್ ತೊಗೊಂಡು ವಾಶ್ ಮಾಡೋಣ ಹೇಳು.
ಇನ್ನು ಜಿಶು ಸ್ಕೂಲ್ಗೆ ಇವಾಗ ಈ ವರ್ಷದಿಂದ ನಾವೇನು ಡ್ರಾಪ್ ಮಾಡ್ತಾಯಿಲ್ಲ, ಪಿಕ್ ಮಾಡ್ತಾಯಿಲ್ಲ, ಅವನೇ ಸೈಕಲ್ ಹಾಕ್ಕೊಂಡು ಹೋಗ್ತಾನೆ, ಒಬ್ಬನೇ ಹೋಗ್ತಾ ಇದ್ದಾನೆ. ಸೊ ಹಾಗಾಗಿ ಬರುವಾಗ ಹಾಗೆ ಹೇಳಿದ್ದೆ ಅವನಿಗೆ, ಅಲ್ಲಿ ಬರೋ ಪಾರ್ಕಿಂದನೇ ಬರ್ತಾನೆ, ಅಲ್ಲಿ ಸ್ಪ್ಲ್ಯಾಶ್ ಪ್ಯಾಡ್ಸ್ ಇರುತ್ತಲ್ವ, ಅಲ್ಲಿಗೆ ವಾಶ್ ಮಾಡ್ಕೊಂಡು ಬಂದುಬಿಡು ಸೈಕಲ್ಲು, ಮತ್ತು ಮನೇಲಿ ವಾಶ್ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು. ಅದಕ್ಕೆ ಅವ್ನು ಬಂದು ಹೇಳ್ತಾ ಇದ್ದಾನೆ, ಇವತ್ತು ಆನ್ ಮಾಡಿರಲಿಲ್ಲ, ಚೆಕ್ ಮಾಡಿದೆ ಸ್ಪ್ಲ್ಯಾಶ್ ಪ್ಯಾಡ್ಸು ಅಂತ ಹೇಳ್ಬಿಟ್ಟು. ಇನ್ನು ಅದಕ್ಕೆ ಇನ್ನು ಮನೆಯಲ್ಲಿ ಸ್ವಲ್ಪ ಕ್ಲಾತು ವೆಟ್ ಮಾಡಿಕೊಂಡು ಕ್ಲೀನ್ ಮಾಡ್ಕೋಬೇಕಷ್ಟೇ. ನೀರೆಲ್ಲ ಚಲೋ ಆಗಿಲ್ಲ ಇಲ್ಲೆಲ್ಲ ನಾನು, ಹಾಗಾಗಿ ಇನ್ನೆಲ್ಲ ಕ್ಲೀನ್ ಮಾಡ್ಕೊಂಡ್ಮೇಲೆ ಅಷ್ಟೊತ್ತು ಕೃತಿಕಾನು ಎತ್ತೊಳದ್ಲು. ಇನ್ನು ಕೃತಿಕಾ ಎತ್ತೊಳದ್ಮೇಲೆ ಇನ್ನು ಎಲ್ಲ ಜಿಶುನೇ ಜೋಡಿಸ್ತಾ ಇದ್ದಾನೆ ಸೈಕಲ್ ಎಲ್ಲನೂ, ನಾನೇ ಮಾಡಬೇಕು ಪೂಜೆ ಅಂತ ಹೇಳಿದ್ದಕ್ಕೆ ಅದಕ್ಕೆ ಅವನೇ ಎಲ್ಲ ಮಾಡ್ತಾಯಿದ್ದಾನೆ. ಇನ್ನು ನಾನು ಬಂದು ಸ್ವಲ್ಪ ಇದಕ್ಕೆ ಎಲ್ಲದು ಒರೆಸ್ಬಿಟ್ಟೆ. ಒರೆಸ್ಬಿಟ್ಟಾದಮೇಲೆ ಮತ್ತು ಕ್ಲೀನಾಗಿ ಅರ್ಶಿನ ಕುಂಕುಮ ಎಲ್ಲ ಇಟ್ಕೊಂಡ್ಬರ್ತಾಯಿದ್ದೀನಿ. ಆಮೇಲೆ ಅವ್ನು ಪೂಜೆ ಮಾಡ್ತಾನೆ ಅಂತ ಹೇಳ್ಬಿಟ್ಟು. ಇನ್ನು ಮೇಯ್ನ್ ನಮ್ಗೆ ಊಟ ಕೊಡೋದೆಲ್ಲ ಇದೆ ಅಲ್ವಾ, ಲ್ಯಾಪ್ಟಾಪ್ ಎಲ್ಲನೂ, ಅದಕ್ಕೆ ಫಸ್ಟ್ ಪೂಜೆ ಮಾಡ್ಕೊತಾ ಇದ್ದೀನಿ. ಇನ್ನು ಅದಿಲ್ಲ ಅಂದರೆ ನಾವು ಇಲ್ಲಿವರೆಗೂ ಇರೋಕ್ಕಾಗಲ್ಲ, ಇಲ್ಲಿವರೆಗೂ ಬರೋದಕ್ಕೂ ಆಗಲ್ಲ. ಹಾಗಾಗಿ ಇನ್ನು ಅದನ್ನು ಪೂಜೆ ಮಾಡ್ಕೊಂಬಿಟ್ಟು ಇನ್ನು ಸೈಕಲ್ಗೆಲ್ಲ ಪೂಜೆ ಮಾಡ್ತಾಯಿದ್ದು. ಜಿಶು ಕೇಳ್ತಾ ಇದ್ದಾನೆ ಅವ್ರ ಅಪ್ಪನಿಗೆ, ಯಾಕಿದೆಲ್ಲ ಮಾಡೋದು ಅಂತ ಹೇಳ್ಬಿಟ್ಟು. ಸೊ ಅವ್ರ ಅಪ್ಪ ಅದೇ ಹೇಳ್ತಾಯಿದ್ರು, ನಾವು ಈ ಥರ ಹೋಗ್ತೀವಲ್ಲ ರೈಡ್ ಹೋಗೋವಾಗ, ಅದೇ ಹೋಗೋವಾಗ ಏನೂ ಆಗಬಾರ್ದು, ಸೇಫ್ಟಿಯಾಗಿರಬೇಕು ಅಂತ ಹೇಳ್ಬಿಟ್ಟು ಎಲ್ಲ ನಮಸ್ಕಾರ ಮಾಡ್ಕೊತೀವಿ ಅಂತೇಳ್ಬಿಟ್ಟು, ಕಾರು ಅಷ್ಟು ನಾವು ಎಲ್ಲಿಗಾದ್ರೂ ಹೋದಾಗ ಏನೂ ಆಗದಿರಂಗೆ ಸೇಫ್ಟಿಯಾಗಿ ಕರ್ಕೊಂಡೋಗಿ ಕರ್ಕೊಂಬರ್ಬೇಕು ಅಂತ ಹೇಳ್ಬಿಟ್ಟು ನಮಸ್ಕಾರ ಮಾಡ್ಕೋಬೇಕು ಎಲ್ಲದಕ್ಕೂ ಅಂತ ಹೇಳ್ಬಿಟ್ಟು ಅವರಪ್ಪ ಅದೇ ಹೇಳ್ತಾಯಿದ್ರು. ಇನ್ನು ನಾನು ನಮ್ಮ ಗಿಡದಲ್ಲೇ ಈ ಸಲ ಸ್ವಲ್ಪ ದಿನ ಬಿಟ್ಟಿದ್ದೆ, ಒಂದು 15 ಡೇಸಿಂದ ಹೂ ಕಿತ್ತಿರಲಿಲ್ಲ, ಜಾಸ್ತಿ ಆಗಲಿ ಅಂತ ಹೇಳ್ಬಿಟ್ಟು ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು. ಹಾಗಾಗಿ ತುಂಬ ಹೂವು ಬಂದಿತ್ತು. ಹಾಗಾಗಿ ಒಂದು ಥರ ಕಾರ್ಗೆ ಹಾಕೋದಕ್ಕೆ ಹಾರ ಥರ ಸಹ ಮಾಡಿದ್ದೆ ಸ್ವಲ್ಪ ಹೊತ್ತು. ಸ್ವಲ್ಪ ಹೂವು ಎಲ್ಲ ಕಿತ್ಕೊಂಡ್ಬಿಟ್ಟು ಇಲ್ಲಿ ಸೈಕಲ್ಗೆಲ್ಲ ಒಂದೊಂದು ಹೂವು ಇಟ್ಟೆ ಅಷ್ಟೆ. ಆಮೇಲೆ ಕಾರ್ಗೆ ಹಾಕೋಣ, ಫುಲ್ ಜಾಸ್ತಿ ಹಾಕೋಣ ಕಾರ್ಗೆ ಅಂತ ಹೇಳ್ಬಿಟ್ಟು ಇಲ್ಲಿ ಮಾತ್ರ ಒಂದೊಂದು ಇಟ್ಬಿಟ್ಟೆ ಅಷ್ಟೇ. ಇನ್ನೆಲ್ಲದಕ್ಕೂ ಜಿಶು ನಾನೇ ಮಾಡ್ತೀನಿ ಪೂಜೆ ಅಂತ ಹೇಳಿದ್ದಕ್ಕೆ ನಾನು ಅವನೇ ನಮಸ್ಕಾರ ಮಾಡ್ಕೊತಾ ಇದ್ದೇನೆ, ಎಲ್ಲದಕ್ಕೂ ಅವನೇ ಪೂಜೆ ಮಾಡ್ಕೊತಾ ಇದ್ದೀನಿ. ಇನ್ನು ಔಟ್ಸೈಡ್ ಬಂದು ಇನ್ನು ಕಾರ್ಗೂ ಅಷ್ಟೇ ವಾಶ್ ಎಲ್ಲ ಮಾಡ್ಕೊಂಡ್ಬಂದಿದ್ರು ಕಾರೆಲ್ಲನೂ. ಇನ್ನು ಕಾರ್ಗೂ ಪೂಜೆ ಮಾಡ್ಕೊತಾ ಇದ್ದೀನಿ. ನಾರ್ಮಲಾಗಿ ನಿಂಬೆಹಣ್ಣು ಅದೆಲ್ಲ ಇಟ್ಟು ಮಾಡಿದ್ರೆ ಚೆನ್ನಾಗಿರುತ್ತೆ. ಬಟ್ ಇಲ್ಲಿ ಕೆಳಗಡೆ ಒಂದು ಪೇಪರ್ ಬಿಸಾಕಿದ್ರೂ ಕ್ಯಾಮ್ರಾದಲ್ಲೆಲ್ಲ ನೋಡ್ತಾ ಇರ್ತಾರೆ, ಮತ್ತು ಸುಮ್ಮನೆ ಪ್ರಾಬ್ಲಮ್ ಆಗುತ್ತೆ. ಬೇರೆಯವರೆಲ್ಲ ನೋಡಿ ಕಂಪ್ಲೇಂಟ್ ಕೊಡ್ತಾರೆ. ಅಪಾರ್ಟ್ಮೆಂಟಲ್ಲಿ ತುಂಬ ಕಷ್ಟ, ಏನು ಮಾಡೋದಕ್ಕೂ ಆಗಲ್ಲ ಅಪಾರ್ಟ್ಮೆಂಟಲ್ಲಿದ್ದರೆ. ಸ್ವಲ್ಪ ಇಂಡಿಪೆಂಡೆಂಟ್ ಹೌಸ್ ಆ ರೀತಿ ಟೌನ್ ಹೌಸ್ ಆದರೆ ಸ್ವಲ್ಪ ಓಕೆ, ಏನಾದರೂ ಮಾಡ್ಕೋಬೋದು. ಈ ಥರ ಅಪಾರ್ಟ್ಮೆಂಟಲ್ಲಿದ್ದರೆ ತುಂಬ ಕಷ್ಟ, ಜಾಸ್ತಿ ಗಲಾಟೆ ಮಾಡೋಗಿರಲ್ಲ, ಏನೂ ಇರೋದಿಲ್ಲ. ಹಾಗಾಗಿ ನಮ್ಮ ಹಸ್ಬೆಂಡ್ ಜಾಸ್ತಿ ಏನು ಮಾಡೋಕೆ ಹೋಗ್ಬೇಡ, ಸುಮ್ಮನೆ ಕಾರ್ ಹತ್ರ ಮಾತ್ರ ಪೂಜೆ ಮಾಡಿಕೊಂಡು ಬಂದುಬಿಡು, ಅದು ನಿಂಬೆಹಣ್ಣೆಲ್ಲ ಬೇಡ, ಮತ್ತು ಅದೆಲ್ಲ ಕೆಳಗಡೆ ಇರುತ್ತೆ, ಮತ್ತು ಅವರೆಲ್ಲ ಏನಾದರೂ ಕಂಪ್ಲೇಂಟ್ ಮಾಡಿದ್ರೆ ಯಾಕೆ ಸುಮ್ಮನೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಪೂಜೆ ಮಾಡ್ಕೊಂಡು ಬಂದುಬಿಟ್ಟೆ. ಹೂವು ಅಷ್ಟೇ ಸ್ವಲ್ಪ ಹೊತ್ತಿಟ್ಟೆ ಅಷ್ಟೇ ಕಾರ್ಗೆ. ಆಮೇಲೆ ಟೆಂಪಲ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ಟೆಂಪಲ್ಗೆ ಹೋಗೋ ಟೈಮಲ್ಲಿ ತೆಗೆದುಬಿಟ್ಟು ಕಾರ್ ಇನ್ಸೈಡ್ ಇಟ್ಕೊಂಡ್ಬಿಡೋದು ಹೇಳು ಅಂತ ಹೇಳ್ಬಿಟ್ಟು. ಯಾಕಂದರೆ ಹೋಗೋವಾಗ ಮತ್ತೆ ಎಲ್ಲಾದರೂ ಬಿದ್ದೋದ್ರು ಅದು ಪ್ರಾಬ್ಲಮ್. ಇಲ್ಲಿ ತುಂಬ ಅಂದರೆ ತುಂಬ ಕ್ಲೀನಾಗಿರುತ್ತೆ ರೋಡಲ್ಲೆಲ್ಲ ನಾನು. ಸೊ ಹಾಗಾಗಿ ಇನ್ನು ನಮ್ಮ ಹಸ್ಬೆಂಡ್ ಮೊದಲೇ ರೂಲ್ಸ್ ಎಲ್ಲ ತುಂಬ ಫಾಲೋ ಮಾಡ್ತಾರೆ. ಇನ್ನು ಅದೆಲ್ಲ ನನ್ನಿಂದ ಅದೆಲ್ಲ ಬಿದ್ದರು ಅಂದರೆ ಮತ್ತೆ ಅವತ್ತೆಲ್ಲ ಬೈತಾನೆ ಇರ್ತಾರೆ ಯಾಕೆ ಅಂತ ಹೇಳ್ಬಿಟ್ಟು. ಸ್ವಲ್ಪ ಹೊತ್ತು ಮಾತ್ರ ಇಲ್ಲಿ ಮಾತ್ರ ಇಟ್ಟೆ ಹೂವು ಅಷ್ಟೇ. ಇನ್ನು ಆಮೇಲೆ ಹೋಗುವಾಗ ಇನ್ಸೈಡ್ ಇಟ್ಕೊಂಡ್ಬಿಡೋಣ ಅಂತ ಹೇಳ್ಬಿಟ್ಟು ಇನ್ನು ಕಾರ್ನು ಪೂಜೆ ಮಾಡ್ಕೊಂಬಿಟ್ಟು ಇನ್ನು ಮನೆಗೆ ಹೋಗ್ಬಿಟ್ಟು ಜಿಶು ಏನು ತಿಂದಿರಲಿಲ್ಲ. ಸೊ ಅವನಿಗೆ ಸ್ವಲ್ಪ ತಿನ್ನೋದಕ್ಕೆ ಪಾಯಸ ಎಲ್ಲ ಕೊಟ್ಟು, ಕಾಲು ಪಾಯಸ ಎಲ್ಲ ಕೊಟ್ಬಿಟ್ಟು ಆಮೇಲೆ ನಾನು ಪಾತ್ರೆ ಎಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟೆ. ಔಟ್ಸೈಡ್ ಹೋಗೋಣ, ಟೆಂಪಲ್ಗೆ ಹೋಗೋಣ, ಅಕಸ್ಮಾತ್ ಅಲ್ಲಿ ಏನಾದರೂ ಜನ ಇದ್ದರೆ ಲೇಟ್ ಆಗುತ್ತಲ್ವ ಅಂತ ಹೇಳ್ಬಿಟ್ಟು ಇನ್ನು ಪಾತ್ರೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟೆ. ಇನ್ನು ಹಸ್ಬೆಂಡ್ ಆಫೀಸ್ ಕೆಲಸ ಎಲ್ಲ ಮುಗಿದ್ಮೇಲೆ ಇನ್ನು ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ನಾವು ಅಂದ್ಕೊಂಡಿದ್ದು US side ಹೋಗೋಣ ಟೆಂಪಲ್ಗೆ, ಬೇಗ ಆಗೋದ್ರೆ ಅಂತ ಅಂದ್ಕೊಂಡಿದ್ದಿದ್ದು. ಬಟ್ ಅವ್ರದ್ದು ಕೆಲಸ ಮುಗಿಯೋಷ್ಟೊತ್ತಿಗೆ ಲೇಟ್ ಆಗೋಯಿತು. ಸರಿ ಬಿಡು, ನೆಕ್ಸ್ಟು ವೀಕ್ ಯಾವಾಗಾದರೂ ಹೋಗಿ ಬರೋದು USಗೆ ಅಂತ ಹೇಳ್ಬಿಟ್ಟು ಇಲ್ಲಿ ಶಿವ ಮಂದಿರಕ್ಕೆ ಬಂದು ತುಂಬ ದಿನಗಳೇ ಆಗೋಯಿತು. ನಾವು ದಿನಗಳೇನು ತುಂಬ ತಿಂಗಳುಗಳೇ ಆಗೋಯ್ತು ಅನ್ನೋ ಹೇಳ್ಬೋದು. ಬರ್ತಾನೆ ಇಲ್ಲ ಈ ನಡುವೆ ನಾವು. ಸೊ ಹಾಗಾಗಿ ಇಲ್ಲಿಗೆ ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಇನ್ನು ಅಲ್ಲಿಗೆ ಹೋಗಿದ್ವಿ. ಇನ್ನು ಅಲ್ಲಿ ಟೆಂಪಲಲ್ಲಿ ವಿಡಿಯೋಸು ಫೋಟೋಸು ಅಲೋ ಇಲ್ಲ, ತೆಗಿಯೋ ಹಾಗೆ ಇಲ್ಲ. ಹಾಗಾಗಿ ನಾನು ಸ್ವಲ್ಪ ಈ ಕ್ಲಿಪ್ ಒಂದು ಜಿಶು ಇಳಿಯುವಾಗ ಅದೊಂದು ತಗೊಂಡೆ ಅಷ್ಟೇ. ಇನ್ನು ಬರ್ತಾ ಬರ್ತಾ ಹಾಗೆ ಟೆಂಪಲಲ್ಲಿ ಪ್ರಸಾದ ಕೊಟ್ಟರು, ಸ್ವಲ್ಪ ಗುಲಾಬ್ ಜಾಮೂನು, ಹಾಗೆ ಜಿಲೇಬಿ, ಫ್ರೂಟ್ಸ್ ಎಲ್ಲ ಕೊಟ್ಟರು. ಇನ್ನು ಮಕ್ಕಳು ತಿಂತಾಯಿದ್ರು. ಸೊ ಹಾಗೆ ಅಲ್ಲಿ ಜಿಲೇಬಿ ನೋಡಿದ್ಮೇಲೆ ನನಗೆ ನೆನಪಾಯಿತು, ನಮ್ಮ ಇಂಡಿಯನ್ ಸ್ಟೋರಲ್ಲಿ ಲೈವ್ ಜಿಲೇಬಿ ಮಾಡ್ತಾಯಿದ್ದಾರೆ ಅಂತ ಗ್ರೂಪಲ್ಲಿ ಹಾಕಿದ್ರು. ಸರಿ ಹೋಗಿ ತೊಗೊಂಬರೋಣ, ತುಂಬ ದಿನ ಆಯಿತು ಫ್ರೆಶ್ ಜಿಲೇಬಿ ತಿಂದ್ಬಿಟ್ಟು ಅಂತ ಹೋದರೆ, ಬಟ್ ಅಲ್ಲೇನು ಲೈವ್ ಜಿಲೇಬಿ ಏನು ಮಾಡ್ತಾಯಿಲ್ಲ, ಆಲ್ರೆಡಿ ಮಾಡಿಟ್ಬಿಟ್ಟು ಮಾರ್ತಾಯಿದ್ದಾರೆ. ಸರಿ ಅಂತ ಹೇಳ್ಬಿಟ್ಟು ಮಕ್ಕಳು ಚಾಟ್ ಬೇಕು ಅಂತ ಹೇಳಿದ್ರು. ಹಾಗೆ ಸ್ವಲ್ಪ ದಹಿ ಪೂರಿ, ಸಮೋಸ ಚಾಟ್ ಎಲ್ಲ ತಗೊಂಡು, ಜಿಲೇಬಿ ತಗೊಂಡು ಇನ್ನು ಮನೆಗೆ ವಾಪಸ್ ಹೋಗ್ತಾಯಿದ್ವಿ. ಸೊ ಇದು ಇಷ್ಟ ಆಗಿತ್ತು. ನಾವು ಈ ರೀತಿ ಕೆನಡಾದಲ್ಲಿ ಈ ರೀತಿ ಹಬ್ಬ ಎಲ್ಲ ಮಾಡ್ಕೊಂಡ್ವಿ. ಸೊ ಇನ್ನು ನೀವು ಯಾರಾದರೂ ಲೈಕ್ ಮಾಡಿಲ್ಲ ಅಂದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, bye.